ರಾಜ್ಯದ ಎಲ್ಲ ಕಡೆನೂ ಕೂಡ ಜನರ ಒತ್ತಾಯದ ಮೇರೆಗೆ ಮಳಿಗೆಗಳನ್ನ ತೆರೀತಾ ಇರುವಂತ brozone ಇವತ್ತು ನಮ್ಮ ಮೈಸೂರಿನಲ್ಲಿ ಉದ್ಘಾಟನೆ ಆಗಿದೆ. ರಾಜೇಶ್ ಅವರು ಈ ರೀತಿ ಒಂದು ವಿನೂತನ ಕಲ್ಪನೆಯನ್ನು ಇಟ್ಕೊಂಡು ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ಬಟ್ಟೆಗಳನ್ನ, ಶೂಗಳನ್ನ ಕೊಡುವಂತಹ ಈ brozone ಅನ್ನ ಬೆಂಗಳೂರಿನಲ್ಲಿ ಆರಂಭಿಸಿದ್ರು. ನಮ್ಮ ಮೈಸೂರಿಗೆ ನಮ್ಮ ಸ್ನೇಹಿತರು ಆಗಿರುವಂತಹ ಬಸವರಾಜ್ ಅವರ ಜೊತೆ ಸೇರಿ ಇಲ್ಲಿ ಇವತ್ತು ಮಳಿಗೆಯನ್ನು ಆರಂಭ ಮಾಡಿದ್ದಾರೆ. ನನ್ನ ಜೊತೆಗೆ ನಮ್ಮ ಪಕ್ಷದ ಮುಖಂಡರು, ಯುವ ನಾಯಕರು ಆಗಿರುವಂತಹ ಕಿರಣ್ ಗೌಡ್ರು ಇದ್ದಾರೆ. ನಾವಿಬ್ರು ಬಂದು ಇಲ್ಲಿ ಉದ್ಘಾಟನೆಯನ್ನ ಮಾಡಿದೀವಿ. ಹಬ್ಬ ಬರ್ತಾ ಇದೆ, ಇನ್ ಕೆಲವೇ ದಿನಗಳಲ್ಲಿ 4-5 ದಿನದಲ್ಲಿ ಹಬ್ಬ ಇದೆ. ಇವತ್ತು ಉದ್ಘಾಟನೆಗಿಂತ ಮೊದಲು ಬಂದಿರುವಂತ ಸ್ಟಾಕ್ ಎಲ್ಲ ಖಾಲಿ ಆಗುವಂತ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಅದು ಬ್ರೋಝೋನ್ಗೆ ಜನರು ಇಟ್ಟಿರುವಂತಹ ವಿಶ್ವಾಸವನ್ನ ತೋರಿಸ್ತದೆ. ಮೈಸೂರಿಗೆ ಬಂದಿದ್ದಾರೆ. ಮೈಸೂರಲ್ಲಿ ಬಹುಶಃ ಇನ್ನೂ ನಾಲ್ಕಾರು ಮಳಿಗೆಗಳನ್ನು ತೆರೆಯುವಂತ ಒಂದು ಬೇಡಿಕೆ ಬರುತ್ತೆ ಅಂತ ನನಗೆ ವಿಶ್ವಾಸ ಇದೆ. ರಾಜೇಶ್ ಅವರಿಗೆ, ಬಸವರಾಜ್ ಅವರಿಗೆ ದೇವರು ಒಳ್ಳೇದ್ ಮಾಡ್ಲಿ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಈ ಒಂದು ಉದ್ಯಮದಲ್ಲಿ ಎಲ್ಲ ಯಶಸ್ಸನ್ನು ಕೊಡ್ಲಿ ಅಂತ ಪ್ರಾರ್ಥಿಸ್ತೀನಿ.
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ಆ brozone ಅಂದ್ಬಿಟ್ಟು ನಾವು ಫಸ್ಟ್ ಬ್ರಾಂಚ್ ಮಾಡಿದ್ದೆ ರಾಮಮೂರ್ತಿ ನಗರಲ್ಲಿ. ಒಂದು ಚಿಕ್ಕದಾಗಿ 600 ಸ್ಕ್ವೇರ್ ಫೀಟ್ ಅಲ್ಲಿ ಮಾಡಿದ್ದು ಸ್ಟಾರ್ಟಿಂಗ್. ಇವಾಗ ಆಲ್ರೆಡಿ 9 ಬ್ರಾಂಚ್ ಆಗಿದೆ. ಮೈಸೂರು, ತುಮಕೂರು ಫ್ರಾಂಚೈಸಿ ಕೊಟ್ಟು ಮಿಕ್ಕಿದ್ದು 6 ಬ್ರಾಂಚ್ ನಮ್ಮ ಓನ್ ಬ್ರಾಂಡ್ ಇದೆ, ಓನ್ ಬ್ರಾಂಚ್ ಮಾಡ್ತಾ ಇದೀವಿ. ಇದು ಮತ್ತೆ ಮಲ್ಲೇಶ್ವರಂ ಅಲ್ಲಿ ನಿನ್ನೆ ಓಪನ್ ಆಯ್ತು. ಅದು ಸ್ವಲ್ಪ ಪ್ರೀಮಿಯಂ ಮಾಡಿದಿರಿ. ಸ್ಟೋನ್ ವರ್ಕ್ ಶರ್ಟ್ಸ್ ಆಗಿರ್ಬೋದು, ಪ್ರತಿಯೊಂದು ಡಿಫ್ರೆಂಟ್ ಆಗಿ ಒಂದೊಂದ್ ಸ್ಟೆಪ್ ತಗೊಂಡ್ ಹೋಗ್ತಾ ಇದೀರಿ. ನಮ್ಮ ರೈತರಿಗಾಗಿರ್ಬೋದು, ನಮ್ಮ ಯೂತ್ಗಾಗಿರ್ಬೋದು, ಕಮ್ಮಿ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ಬೇಕು ಅಂತ ನಾವು ಪ್ರತಿ ಒಂದು ವಿಲೇಜ್ ಅಲ್ಲೂ ನಮ್ಮ ಸಿಟಿಯಲ್ಲೂ ಮಾಡ್ಬೇಕು ಅಂತ ನಾನು ಮಾಡ್ತಾ ಇದೀನಿ. ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಒಂದು ಕಸ್ಟಮರ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ಆ ಕಸ್ಟಮರ್ ಬಂದ್ರೆ ಸಾಕು ನಂಗೆ. ಪ್ರಾಫಿಟ್ ಕಮ್ಮಿ ಬಜೆಟ್ ಅಲ್ಲಿ ನಾವು ಕೊಡ್ತಾ ಇದ್ರು. ಓಪನಿಂಗ್ ಆಫರ್ ಬಂದು 1000ಗೆ 7 ಶರ್ಟ್ಸ್ ಇದೆ, 1000ಗೆ 4 ಶರ್ಟ್ಸ್ ಇದೆ, 1000ಗೆ 3 ಶರ್ಟ್ಸ್ ಇದೆ. Collar T shirts, round neck T shirts, track pants 1000ಗೆ 4 ಇದೆ. ಶಾರ್ಟ್ಸ್ ಎಲ್ಲ 1000ಗೆ 5 ಇದೆ. ಶೂಸು, ಲೂಫರ್ಸ್ ಮತ್ತೆ ನಮ್ಮ brozone stock 1000ಗೆ 3 ಪೀಸ್ ಇದೆ. ಈ ತರ ಪ್ರೊವೈಡ್ ಮಾಡ್ತಾ ಇದೀರಿ. ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇರಲ್ಲ, 100% ಗ್ಯಾರಂಟಿ ಇರುತ್ತೆ. ಕಲರ್ ಹೋದ್ರು, ಶ್ರಿಂಕ್ ಆದ್ರು, ಏನೇ ತೊಂದರೆ ಇದ್ರು 100% ನಾವು ರಿಟರ್ನ್ ಕೊಡ್ತೀರಿ. ಏನಕ್ಕೆ ಅಂದ್ರೆ ಓನ್ ಪ್ರೊಡಕ್ಷನ್, ಓನ್ ಬ್ರ್ಯಾಂಡ್ ಇರುತ್ತೆ ಇದು. ಈ ತರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ವೀಕೆಂಡ್ಸ್ ಎಲ್ಲ ಆಫರ್, ಪ್ರತಿದಿನ ವೀಕೆಂಡ್ ಸೇಮ್ ಆಫರ್ ಇರುತ್ತೆ. 1000ಗೆ 4 ಟ್ರ್ಯಾಕ್ ಪ್ಯಾಂಟ್ಸ್ ಆಗಿರ್ಬೋದು, ಶಾರ್ಟ್ಸ್ 1000ಗೆ 5 ಆಗಿರ್ಬೋದು. ಪ್ರತಿ ವೀಕೆಂಡ್ ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಈ 3 ಡೇಸ್ ಆಫರ್ಸ್ ಇದ್ದೇ ಇರುತ್ತೆ. ಇವತ್ತೇ ಅಂತ ಓಪನ್ ದಿನ ಮಾತ್ರ ಅಲ್ಲ, ಪ್ರತಿ ವೀಕೆಂಡ್ಸ್ ಇರುತ್ತೆ. ಮತ್ತೆ ನಾರ್ಮಲ್ ಡೇಸ್ ಅಲ್ಲಿ ನಾರ್ಮಲ್ ಆಫರ್ಸ್ ಇರುತ್ತೆ. ದಯವಿಟ್ಟು ಎಲ್ಲಾ ಕಡೆನೂ ಅಷ್ಟೇ, ಈ ಬ್ರಾಂಚ್ ಅಲ್ಲಿ ಕೊಟ್ರೆ ಪ್ರತಿ ಒಂದು ಬ್ರಾಂಚ್ ಅಲ್ಲೂ ಒಂದೇ ಆಫರ್ ಇರುತ್ತೆ. ನಿಮ್ಮ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿಗೆ ನಮ್ಗೆ ಕೊಡ್ತಾ ಇದ್ದೀರಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀವಿ.
ಮೈಸೂರಿನ ಕುವೆಂಪು ನಗರದಲ್ಲಿ ಹರಿಹರ ಹೋಟೆಲ್ ಪಕ್ಕ brozone ಅಂತಕ್ಕಂಥ ಬಟ್ಟೆ ಅಂಗಡಿಯನ್ನ ನನ್ನ ಆತ್ಮೀಯ ಸ್ನೇಹಿತ ರಾಜೇಶ್ ಅವರು ಮತ್ತೆ ಬಸವ ಅವರು ಸೇರಿ 9ನೇ ಬ್ರಾಂಚ್ ನ ಇವತ್ತು ಮೈಸೂರಿನಲ್ಲಿ ಓಪನಿಂಗ್ ಮಾಡಿದ್ದಾರೆ. ಒಳ್ಳೆಯ ಉತ್ತಮ ಗುಣಮಟ್ಟವಾದಂತಹ ಬಟ್ಟೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದಾರೆ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಈ ಒಂದು ವ್ಯಾಪಾರದಲ್ಲಿ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅದರ ಜೊತೆಯಲ್ಲಿ ನಮ್ಮ ಮೈಸೂರಿನ ಜನತೆ ಒಳ್ಳೆಯ ಗುಣಮಟ್ಟದ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ. ಒಂದು ಸದುಪಯೋಗ ಪಡಿಸ್ಕೊಳ್ಳಿ. brozone 9ನೇ ಬ್ರಾಂಚು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, 9 ಇರೋದು 90 ಆಗ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಅವ್ರಿಗೆ ಶುಭವಾಗ್ಲಿ.